Next call ನೋಡೋಣ.
Yes
Yes.
hello
Hello
hello madam, Saraswati ಅವರ ಮಾತಾಡೋದು?
ಹಾಂ, ಹೌದು ಸರ್.
ಹಾಂ ನಮಸ್ತೆ, ನಾನು ರಾಮಚಂದ್ರ ಅಂತೇಳಿ ಮಾತಾಡ್ತಾ ಇರೋದು.
ಹಾಂ, ಹೇಳಿ ಸರ್.
ಹಾಂ, ನೀವು ಈಗ ಒಂದು ವರ್ಷದ ಹಿಂದೆ ಒಂದು ಮೊಬೈಲ್ನ ಲೋನಲ್ಲಿ ತೊಗೊಂಡಿದ್ರಿ ಅಲ್ವಾ?
ನಾನಾ? ಹಾಂ, ಹೇಳಿ. ಹ್ಞೂ, ತಗೊಂಡಿದ್ದೆ.
ಓಕೆ ಮೇಡಮ್, ಏನಂತಂದರೆ ಈಗ ನೀವು ಅದೇ ಮೊಬೈಲ್ ಯೂಸ್ ಮಾಡ್ತಾ ಇರೋದಾ?
ಹ್ಞೂ, ಅದೇ ಮೊಬೈಲ್ ಯೂಸ್ ಮಾಡ್ತಾ ಇರೋದು. ನಾನು ಅಂದರೆ ಮಗ್ಳಿಗೆ ಕೊಡಿಸಿರೋದು.
ಓಹೋ,
ಮಗ್ಳು ಯೂಸ್ ಮಾಡ್ತಾ ಇದ್ದಾಳೆ ಅದನ್ನು.
ಅವರೆಲ್ಲಿ ನಿಮ್ಮ ಜೊತೆನೇ ಇದ್ದಾರಾ ಅಥವಾ ಬೇರೆ ಕಡೆ ಇದ್ದಾರಾ?
ಹಾಂ, ನಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲೇ ಇದ್ದಾರೆ.
ಅಯ್ಯಯ್ಯೋ,
ಯಾಕೆ ಹೇಳಿ ಸರ್, ಏನಾಯಿತು? ಅವ್ರ ಹತ್ರನೇ ಮಾತಾಡಬೇಕಾ?
ಇಲ್ಲ ಇಲ್ಲ, ಬಟ್ ನಿಮ್ಮ ಹೆಸ್ರಲ್ಲೇ ಅಲ್ವಾ ಲೋನ್ ಆಗಿರೋದು?
ನಮ್ಮ ಹೆಸ್ರಲ್ಲೇ ಆಗಿರೋದು, ಅವಳು ಅವ್ಳಿಗೆ ಕೊಡಿಸಿರೋದು, ಅವ್ಳು ಯೂಸ್ ಮಾಡ್ತಾ ಇದ್ದಾಳೆ.
ಅದೇ ನೀವು ಆನೇಕಲ್ಲು ಚೌಡೇಶ್ವರಿ ದೇವಸ್ಥಾನದ ಹತ್ರ
ಹ್ಞೂ, ಅಮೃತ.
ಅಮೃತ್ ಮಹಲ್ ಕ ಚೌಟ್ರಿ ಅಡ್ರೆಸ್ ಕೊಟ್ಟಿದ್ರಿ ಅಲ್ವಾ?
ಹಾಂ.
ಥೋ ತೇರಿಕೆ, ನಿಮ್ಗೆ ಯಾರೂ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿಲ್ವಾ ಮೇಡಮ್ ನಿಮಗೆ?
ಏನಕ್ಕೆ ಸರ್? ಏನಕ್ಕೆ ಮಾಡಬೇಕಾಗಿತ್ತು, ಯಾತಕ್ಕೆ ಅನ್ನೋದು ಗೊತ್ತಿಲ್ಲ. ಬೇರೆದು ಹೊಸದು ಕೊಡ್ತೀರಾ?
ಹಾಂ,
ಅಲ್ಲ, ಇನ್ಫಾರ್ಮ್ ಮಾಡಿಲ್ಲ ಅಂದ್ರಲ್ಲ, ಅದಕ್ಕೆ ಏನಾಯ್ತು ಏನಾಯಿತು ಅಂದ್ಕೊಂಡೆ.
ನೀವು ಏನೇನೋ ಅಂದ್ಕೊಂಡ್ರೆ ಏನೇನೋ ಆಗೋಯ್ತದಲ್ಲಿ.
ಅದೇ ಏ ಯಾಕೆ ಅನ್ನೋದು ಗೊತ್ತಿಲ್ಲಲ್ಲ, ನೀವು ಹೇಳ್ಬೇಕು ತಾನೇ ಇವಾಗ.
ಬಟ್ ನೀವು ಯಾವುದೇ ಕಾರಣಕ್ಕೂ ಇದನ್ನು ನೀವು ಬೇರೆಯವ್ರಿಗೆ ವಿಚಾರ ತಿಳಿಸ್ಬಾರ್ದು ಅಂದರೆ ಹೇಳ್ತೀನಿ.
ಹಾಂ, ಹೇಳಿ ಸರ್, ಯಾರಿಗೂ ತಿಳಿಸಲ್ಲ.
ಬಟ್ ಈ ಮೇಡಮ್ ಏನಾಗಿದೆ ಅಂತಂದರೆ, ಈ ಲೋನಲ್ಲೆಲ್ಲ ತೊಗೊಂಡಿರ್ತಾರಲ್ಲ, ಈ ಡಿಸೆಂಬರ್ ಮೂವತ್ತೊಂದಕ್ಕೆ ಎಲ್ಲರದು ನಾವು ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ.
ಏನನ್ನ?
ಅಂದರೆ ಮೊಬೈಲ್ ನೆಟ್ವರ್ಕೇ ಇರೋದಿಲ್ಲ, ಅದು ಮೊಬೈಲ್ ಆಫ್ ಡೆಡ್ ಆಗಿಬಿಡುತ್ತೆ ಅದು.
ಹಾಂ,
ಹಾಂ, ಯಾಕಂದರೆ ನಿಮ್ದು ಇನ್ನೂ ಒಂದು ತಿಂಗಳದ್ದು ನೀವು ಇ ಎಮ್ I ಉಳಿಸ್ಕೊಂಡಿದ್ದೀರಾ.
ಎಲ್ಲಿ ಉಳಿಸ್ಕೊಂಡಿದ್ದೀರ? ಎಲ್ಲ ಕ್ಲಿಯರ್ ಮಾಡಿದ್ದೀರಲ್ಲ.
ಎಲ್ಲಿ ಯಾ ಎಲ್ಲಿ ಕ್ಲಿಯರ್ ಮಾಡಿದ್ದೀರಾ? ಹಿಂಗೆ ನಾಟಕ ಆಡಬೇಡಿ ನೀವು.
ಹಾಂ
ಹಾಂ, ಇವತ್ತು ಕಟ್ಟಾಯ್ತದೆ, ನಾಳೆಯಿಂದ ನೀವು ಫೋನ್ ಮಾಡಿ ಎಲ್ಲ ಇನ್ಫಾರ್ಮ್.
ಹಾಂ, ಓಕೆ. ಅಲ್ಲ, ನೀವು ಕಟ್ ಮಾಡೋಕೆ ಮುಂಚೆ ಹೊಸದು ಅಪ್ಲೈ ಮಾಡಿಬಿಟ್ಟು ಕಟ್ ಮಾಡಿಕೊಳ್ಳ್ರಿ, ಬೇಡ ಅಂದಿಲ್ಲ ನಾನು.
ನಿಮ್ಮನ್ನು ಕೇಳ್ಬಿಟ್ಟು ಏನು ಕೋಳಿ ಕುಯ್ದ್ಬಿಟ್ಟು ಕ ಅದೇ ಅದೇನೋ ಕೋಳಿ ಕೇಳ್ಬಿಟ್ಟು ಖಾರ ಹರಿತಾರ ಅಲ್ಲಿ?
ಹಾಂ,
ನಿಮಗೆ ತಗೊಂಡಿರೋರಿಗೆ ಜ್ಞಾನ ಇರ್ಬೇಕನ್ರಿ ನಿಮಗೆ.
ತಗೊಂಡಿರೋದು ಜ್ಞಾನ ಇರೋದೇ, ಜ್ಞಾನ ಇರೋದಕ್ಕೆ ತಗೊಂಡಿರೋದು.
ಹಾಂ, ತಗೊಂಡ್ಮೇಲೆ ದುಡ್ಡು ಕಟ್ಟಬೇಕು ಮತ್ತೆ. ಏನು ನಿಮ್ಮ ಚಿಕ್ಕಪ್ಪನ ನಾವು?
ಓ, ಚಿಕ್ಕಪ್ಪ ದೊಡ್ಡಪ್ಪ ಅಂತ ಮಾತಾಡ್ತೀರಾ, rj sunil ಅಂತನಾ?
ಯಾರವನು
ಇನ್ನು ಯಾರೋ ನಮ್ಗೇನು ಗೊತ್ತು?
ಮತ್ತೆ?
ಹ್ಞೂ.
ಇದೇನು ಇವ್ರು ಹಿಂಗೆ ಮಾತಾಡ್ತಾವ್ರ? ಹಲೋ, ಹಾಂ ಹೇಳಿ,
ಹ್ಞೂ ಆಯ್ತು. ಹಾಂ ಹಲೋ. ಹೇಳ್ರಿ, ನೀವು ತಾನೇ ಹೇಳ್ತೀರ ನಾವು ಕಟ್ ಮಾಡ್ತೀವಿ ಅಂತ.
ಏನು ಕಟ್ ಮಾಡ್ತೀನಂತ?
ಏನೋ ಏನೋ ಇವಾಗ ಕಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ನೀವು.
ಮೇಡಮ್ ನಾನು ಹೇಳಿದ್ರೆ ಅವ್ರು ಏನೇನೋ ಮಾತಾಡ್ತಾ ಇದ್ದಾರೆ, ನೀವು ಒಂಚೂರು ಹೇಳಿ ಮೇಡಮ್.
ಏನಂದ್ರಿ ಇವ್ರ ಹೆಸರು?
ಹಾಂ
ಏನು ಹೆಸರು ಇವ್ರದ್ದು?
ಸರಸ್ವತಿ.
ಹಲೋ,
ಹಾಂ ಹಲೋ.
ಓಕೆ, ಕೇಳಿಸ್ತಿದ್ಯಮ್ಮ ನಿಮಗೆ? ನನ್ನ ಹೆಸ್ ನನ್ನ ನನ್ನ ವಾಯ್ಸ್ ಕೇಳಿಸ್ತಿದ್ಯಾ? ಒಂದು ತಿಂಗಳದ್ದು ಡ್ಯೂ ಉಳಿದಿದೆ.
ಹಾಂ ಹಾಂ
ಸೊ ಪಾಲಿಸೀಸ್ ನೀವು ನೋಡಿ ಸೈನ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ಸೊ ಕಟ್ಟದೇ ಇರೋದ್ರಿಂದ ಇವಾಗ ಇದ್ರದ್ದು ಈ I M E I disconnect ಮಾಡ್ತೀವಮ್ಮ.
ಹ್ಞೂ ಅಲ್ಲ, ಹೊಸ ಹೊಸ ರೂಲ್ಸ್ಗಳು ತಗೊಂಡೋಗಿ ಯಾರೂ ಮಾಡಲ್ಲ.
ಹ್ಞೂ
ಎಲ್ಲ ಮುಕ್ತಾಯ ಆದಮೇಲೆ ಈ ಥರ ರೂಲ್ಸ್ ಮಾಡಿಬಿಟ್ರೆ ಹೆಂಗೆ ಮಾಡೋದು?
ಇಲ್ಲ, ಅದು ಫಾರ್ಮಲ್ ಅಲ್ಲ ಅಲ್ಲ
ಅದೇ ಬಸ್ ಅದೇ ನೀವು ಹೇಳೋ ಇದು ನೋಡಿದ್ರೆ ಮೊಬೈಲ್ ತಗೊಂಡೋಗಿ ಬಸ್ ಚಕ್ರ ಕೊಟ್ಬಿಡ್ಬೇಕು ಅಂತ ಹೇಳ್ತಾ ಇದ್ದೀರಿ.
ನೀವು
ಅಟೆಂಡ್ ಮಾಡೋದೇ ಬೇಡ, ಯೂಸ್ ಮಾಡೋದೇ ಬೇಡ ಫೋನು ಅಂತ.
ಅಲ್ಲಮ್ಮ, ನೀವು ಒಂದು
ಅಲ್ಲ, ನೀವು ತಗೊಂಡೋಗಿ ರೂಲ್ಸ್ ಹೇಳಿದರೆ ಒಪ್ಪಂದ ಇದೆ, ಎಲ್ಲ ಆದಮೇಲೆ ಒಂದು ಇ ಎಮ್ I ಐತೆ ಅಂತಂದರೆ ಏನು ಮಾಡೋಣ, ಬಾಯಿ ಬಡ್ಕೊಳೋಣ?
ನಿಮಗೆ ರೂಲ್ಸ್ ಎಲ್ಲ ಕ್ಲಿಯರಾಗಿ ಹೇಳಿರ್ತೀವಮ್ಮ.
ರೂಲ್ಸ್ ಯಾವುದು ಹೇಳಲ್ಲ. ಇಷ್ಟು ಮೊಬೈಲ್ ಇಷ್ಟು ಏನೋ ಏನೋ ಜಿ ಬಿ ಇರ್ತದೆ, ಅದು ಇರ್ತದೆ, ಇದು ಇರ್ತದೆ ಅಂತ ಹೇಳಿರ್ತಾರೆ.
ನೀವು ಪೇಪರ್ಸ್ ನೀವು ಹೊರಗಡೆ ತಗೋತೀರಾ ಅಂದರೆ ನಿಮಗೆ ಪೇಪರ್ಸ್ ಸೈನ್ ಆಗಿರುತ್ತೆ. ಆನ್ಲೈನಲ್ಲಿ ಅಂದರೆ ನೀವು ಟಿಕ್ ಮಾಡಬೇಕಾಗಿರತ್ತೆ. ಯಾವುದ್ರಲ್ಲಿ ತೊಗೊಂಡ್ರಿ ನೀವು?
ನಾವು ಇ ಎಮ್ ಐಯಲ್ಲಿ ತೊಗೊಂಡಿದ್ದು.
ಅದೇ ಮೊಬೈಲಲ್ಲಿ ತೊಗೊಂಡ್ರಾ ಅಥವಾ ಹೊರಗಡೆ ಹೋಗಿ ನೀವೇ ಪರ್ಚೇಸ್ ಮಾಡಿದ್ರಾ?
ನಾವು ಅಂಗಡಿನಲ್ಲೇ ಶೋರೂಮಲ್ಲೇ ತೊಗೊಂಡಿದ್ದು.
ಹಾಂ, ಅಲ್ಲಿ ನಿಮ್ಮ ಕೈಯಲ್ಲಿ ಒಂದು ಸೈನ್ ಮಾಡಿಸಿರ್ತಾರೆ, ಅದರಲ್ಲಿ ಎಲ್ಲ ಡೀಟೇಲ್ಸ್ ಹಾಂ ಅದರಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತಮ್ಮ.
ಹ್ಞೂ ಮಾಡಿದ್ದೀನಿ. ಹ್ಞೂ ಸರಿ. ಹ್ಞೂ ಇವಾಗ ಅದಕ್ಕೆ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಿ ನೀವು ಇವಾಗ?
ನೀವು ಇಲ್ಲಮ್ಮ, ಡೇಟ್ ಈಗಾಗಲೇ ನಿಮಗೆ ತುಂಬ ಮೆಸೇಜಸ್ ಬಂದಿರುತ್ತೆ, ಇದ್ರ ಬಗ್ಗೆ ನೀವು ಗಮನ ಕೊಟ್ಟಿಲ್ಲ ಅನಿಸುತ್ತೆ.
ಹ್ಞೂ
ಮಿಕ್ಕಿದ್ದನ್ನು ನೀವು ಎಕ್ಸ್ಪ್ಲೇನ್ ಮಾಡಿಬಿಡಿ.
ಅದೇ ಮೇಡಮ್ ಇವ್ರು ಯಾರೋ ಹೆಬ್ಬೆಟ್ಟಿರಬೇಕು, ಅವ್ರಿಗೇನು ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಹೌದಂತೆ, ಎಫೆಕ್ಟ್ ಇಲ್ಲ ಅಂತೆ. ತಗೊಳೋವಾಗ ಸಾವಿರಾರು ಗಟ್ಟಲೆ ಹಾಕ್ಬಿಟ್ಟು ತಗೊಂಡಾಗ ಎಫೆಕ್ಟ್ ಇಲ್ಲ, ಇವಾಗ ಮಾತ್ರ ಎಫೆಕ್ಟು. ಇವಾಗ ಏನು ಮಾಡ್ಬೇಕು ಅನ್ಕೊತ ಇದ್ದೀರಾ ಮಾಡ್ಕೊಳ್ರಿ ಅಷ್ಟೇ, ನಾನು ಏನು ಮಾಡೋಕ್ಕೂ ಆಗಲ್ಲ.
ಅಲ್ಲ ಅಲ್ಲ, ನಾವೇನೂ ಅಲ್ಲ, ನೀವೇ ಮಾಡ್ಕೋತಾ ಇದ್ದೀರಲ್ಲ, ಬಾಯಿ ಬಡ್ಕೋತಾ ಇದ್ದೀರಲ್ಲ,
ಹ್ಞೂ ಏನಂತ? ಹ್ಞೂ ಸರಿ ಆಯ್ತು, ಬಾಯಿ ಬಡ್ಕೊತ ನಿಂತು ಬಿಡಿರಿ.
ನಿಲ್ಸ್ಬಿಡಕ್ಕೆ ಹಂಗೆಲ್ಲ ಆಗಲ್ಲ.
ಹಾಂ
ನಮ್ಗೆ ಆಮೇಲೆ ಸಂಪಂಗಿ ಅವ್ರು ಬೈತಾರೆ.
ಹಾಂ
ಆ್ಯಕ್ಚುಲಿ ಸರಸ್ವತಿಯವರು ನಿಮ್ಮ ಜೊತೆ ಮಾತಾಡ್ತಿರೋದು ನಾನು rj sunil ಅಂತ, ನನ್ನ ಜೊತೆ ಭಾವನಾ ಅವರು ಅಂತ Asianet Suvarna News ನಿಮ್ಗೆ ಕಾಲ್ ಮಾಡ್ತಿರೋದು.
ಅದಕ್ಕೆ rj sunil ಅಂತ ನಾ ಆವಾಗಲೇ ಕೇಳಿದ್ದಕ್ಕೆ ಇಲ್ಲ ಅಂದ್ರಲ್ಲ ನೀವು. ಚಿಕ್ಕಪ್ಪ ದೊಡ್ಡಪ್ಪ ಅಂದಾಗೆ ನಾನು ಅರ್ಥ ಮಾಡಿಕೊಂಡೆ.
ಅಂದರೆ rj sunilದು ಶೋ ತುಂಬ ಜಾಸ್ತಿ ನೋಡ್ತೀರಿ ಅಂತಾಯ್ತು, ಕೇಳಿಸ್ಕೊತೀರಿ ಅಂತಾಯ್ತು.
ಅಯ್ಯೋ, ಮಧ್ಯಾಹ್ನ ಊಟ ಮಾಡೋವಾಗೆಲ್ಲ ಹಾಕ್ತಾ ಇರ್ತಾರೆ ಮೇಡಮ್ ಅವ್ರು. ಅದಕ್ಕೆ ಅಲ್ಲ, ತಗೊಳ್ಳೋ ಒಂದು ಹೊಸ ರೂಲ್ಸ್ ಹೇಳಿಲ್ಲ ಇವಾಗ ಅಂದರೆ ಹೊಸ ರೂಲ್ಸ್ ಅಂತ ಇದ್ದೀರ.
ಓ
ಅದಕ್ಕೆ ಚಿಕ್ಕಪ್ಪ ದೊಡ್ಡಪ್ಪ ಅಂದಾಗೆ ಅರ್ಥ ಆಯ್ತು ನನಗೆ.
ನೋಡಿ ಸುನಿಲ್, ತಗ್ಲಾಕೊಂಡ್ರಿ ನೀವು.
ಸಿಕ್ಕಾಪಟ್ಟೆ ಫಾಸ್ಟ್ ಇರ್ತಾರೆ.
ನೋಡ್ತಾ ಇರ್ತೀರಿ ಸರ್.
ಟೆನ್ಷನ್ ಮಾಡ್ಕೋಬೇಡಿ, ನಿಮ್ಮ ಮೊಬೈಲ್ ಎಲ್ಲೂ ಹೋಗಿಲ್ಲ, ನಿಮ್ಮ ಹತ್ರನೇ ಇರುತ್ತೆ.
ರಾಮಯ್ಯ.
Hello
ಅಯ್ಯೋ
hello
hello,
thank you sir.
ಓಹ್ ಮಜಾ ತಗೋತಾವ್ರಿ ಇವ್ರು ಕೂತ್ಕೊಂಡು.
ನಾನು ಕಾಲ್ ಬಂತಲ್ಲ, ನಾನು ಎದ್ದು ಆಚೆ ಹೋಗ್ಬಿಟ್ಟೆ ಸರ್ ನಾನು. Thank you, thank you sir.
Thank you, ನಿಮ್ಗೆ ಹೊಸ ವರ್ಷ ಶುಭಾಶಯಗಳು, Happy New Year. ಏನಂತೆ?
ಯಾವಾಗಲೂ ನಾವು ಅಂದರೆ ಒಟ್ಟು ಕೂತ್ಕೊಂಡು ಊಟ ಮಾಡ್ತೀವಿ, ಆವಾಗ ಆಲ್ಮೋಸ್ಟ್ ಆಲ್ ಯಾವಾಗಲೂ ಹಾಕ್ತಾ ಇರ್ತೀನಿ ನಾನು daily.
ಹಾಂ ಹಾಂ okay okay, thank you, thank you so much.
ಹಾಂ, okay sir, thank you.
Thank you, thank you.
<laughs> ಸ್ಟಾರ್ಟಿಂಗಲ್ಲೇ ಕಂಡು ಹಿಡಿದ್ರು, ಆಮೇಲೆ ಒಂಚೂರು ಕನ್ಫ್ಯೂಸ್ ಆದ್ರು ಅವರು.
ಹೌದು ಹೌದು, ಯಾರಿಗೆ ಗೊತ್ತಿರುತ್ತೆ, ಅವ್ರ ಕನಸ ಬಿದ್ದಿರುತ್ತೆ ನಾವು ಕಾಲ್ ಮಾಡ್ತೀವಿ ಅಂತ, ಹಿಂಗೆಲ್ಲ ಆಗ್ತಾ ಇರುತ್ತೆ.
ಓಕೆ, ಹಿಂಗೆ ಯಾರಿಗೋ ಗೊತ್ತಾಗಿ ತುಂಬ ಹೊತ್ತು ನಿಮ್ಮ ಹತ್ರ ಜಗಳ ಮಾಡಿದ್ದು ಏನಾರು ಇದೆಯಾ ಹಾಗೆ?
ಗೊತ್ತಾದ್ಮೇಲೆ ಯಾರೂ ಜಗಳ ಮಾಡಲ್ಲ.
ಅಂದರೆ ಅವರು ಅವರು ನಿಮ್ಮನ್ನು ಪ್ರ್ಯಾಂಕ್ ಮಾಡಕ್ಕೆ ಟ್ರೈ ಮಾಡಿದ್ದು.
ಹಾಂ, ಕೆಲವ್ರು ಗೊತ್ತಾದ್ಮೇಲೂ ಮಾತಾಡ್ತಿರ್ತಾರೆ, ನಾನೇ ಕಟ್ ಮಾಡಿಬಿಡ್ತೀನಿ. ನಮ್ಮದು ಸುಮ್ಮನೆ ಪಾಪ ಜನ ಎಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ, ಹಿಂಗೆ ಒಳ್ಳೆ ಕಾಗೆ ಹಾರಿಸ್ತಾನೆ ಸಖತ್ತಾಗಿ ಅಂತ. ಸಾಕಷ್ಟು ಇವತ್ತಿನ ದಿನದಲ್ಲಿ ಇವತ್ತಿನ ಟೆಕ್ನಾಲಜಿನಲ್ಲಿ ತುಂಬ ಇದು ಒಂದು ಟೈಪ್ ರಿಸ್ಕು, ಇನ್ನೊಂದು ಟೈಪ್ ಚಾಲೆಂಜು.
ಹ್ಞೂ
ಯಾಕಂದರೆ ನಾನು ಆಲ್ಮೋಸ್ಟ್ ಇದುವರೆಗೂ ಒಂದು ಏಯ್ಟ್ ತೌಸಂಡ್ ಮೇಲೆ ಪ್ರ್ಯಾಂಕ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟ ಆದಮೇಲೂ ಜನಕ್ಕೆ ಕೆಲವ್ರು ಹೇಳ್ತಿರ್ತಾರೆ ಅದು ಹೆಂಗೆ ಮಾಡ್ತೀವಿ ಇಷ್ಟ ಆದಮೇಲೂ ಜನಕ್ಕೆಲ್ಲ. ಈಗ ತುಂಬ ಜನಕ್ಕೆ ಈಗ ಆಡಿಯೋ ವೀಡಿಯೋ ಎಲ್ಲ ಫೇಸ್ಬುಕ್ಕಲ್ಲಿ ಕೇಳಿರ್ತಾರೆ, ಯೂಟ್ಯೂಬಲ್ಲಿ ನೋಡಿರ್ತಾರೆ, ನಿಮ್ಮ ಚಾನಲ್ ಮೂಲಕ. ಸುವರ್ಣದಲ್ಲೇ ನಾನು ಫಸ್ಟು ಒಂದು ಹೊರಗಡೆ ಪ್ರಪಂಚಕ್ಕೆ ಕಾಣಿಸ್ಕೋಬೇಕು ಅಂದರೆ ಸುವರ್ಣ ನಾನು ಫಸ್ಟು, ಏಷ್ಯಾನೆಟ್ ಸುವರ್ಣ ನಾನು ಮೊದಲು.
ಹ್ಞೂ
ಆಗ ಹಾಸ್ಯಮೇವ ಜಯತೆ ಅಂತ ಸಾಕಷ್ಟು ಕಾರ್ಯಕ್ರಮಗಳು ಮಾಡ್ತಾ ಇರ್ತೀನಲ್ಲ, ಇಷ್ಟೆಲ್ಲ ನೋಡು ಇದು ಮಾಡ್ತಾರೆ ಅಂತಂದರೆ ಏನೋ ಸಮಥಿಂಗ್ ಹೊಸ ಹೊಸ್ದು ಟ್ರೈ ಮಾಡಬೇಕಲ್ಲ, ನಂಗೆ ಮಾಡೋದು ಚಾಲೆಂಜು ಒಂಥರ.
ಹಾಂ, ಲವ್ಲಿ. ಓಕೆ,
ಈಗ ನಾನು ಹತ್ತು ಕಾಲ್ ಮಾಡಿದ್ರೆ ಅದು ಸಿಗಾಕೊಳ್ಳೋದು ಮೂರೋ ನಾಲ್ಕು ಅಷ್ಟೇ.
ಹಾಂ ಅಲ್ವಾ?
ಇನ್ನು ಕೆಲವು ಸ್ವಿಚ್ ಆಫ್ ಆಗಿರುತ್ತೆ, ಕೆಲವರು
ನೋಡೋರಿಗೆಲ್ಲ ಏನನ್ಸುತ್ತೆ ಅಂದರೆ ಒಂದು ಕಾಲ್ ಎಲ್ಲವೂ ಕನೆಕ್ಟ್ ಆಗಿಬಿಡುತ್ತೆ, ಎಲ್ಲವೂ ಹಿಂಗೆ ಖುಷಿ ಮಸ್ತಿ ಇರುತ್ತೆ ಅಂತ.
ಹಾಂ
ಬಟ್ ಎಷ್ಟೊಂದು ಕಾಲ್ಸ್ ಮಿಸ್ಸು ಆಗ್ಬೋದು, ಕೆಲವ್ರು ತೆಗೀದೇ ಇರ್ಬೋದು.
ಒಳ್ಳೆ ಕಂಟೆಂಟ್ ಚೆನ್ನಾಗೆಲ್ಲ ಮಾತಾಡ್ಬಿಡ್ತಾರೆ, ಲಾಸ್ಟಲ್ಲಿ ಫೋನೇ ಎತ್ತಲ್ಲ, ಎದುರ್ಕೊಂಡು ಅಥವಾ ಏನೋ ಇದು ಮಾಡಿಕೊಂಡು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಒಟ್ಟಿನಲ್ಲಿ ಕಷ್ಟನೇ, ಆದರೂ ಅದನ್ನ ಇಷ್ಟಪಟ್ಟು ಮಾಡಬೇಕು.
ರೈಟ್ ರೈಟ್, <laughs> ಆಗಲೇ ಅದು ಖುಷಿ ಕೊಡೋದು.
Yes yes exactly.
<laughs>
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.